C T V news YouTube ಚಾನೆಲ್ನ ಆರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೇ ಹನ್ನೊಂದರ ಭಾನುವಾರದಂದು ಚಿಂತಾಮಣಿ ನಗರದ ಕೆ ಎಂ ಡಿ ಕಲ್ಯಾಣ ಮಂಟಪದಲ್ಲಿ C T V dance dance competition ಕಾರ್ಯಕ್ರಮ ನಡೆಯಲಿದೆ. ಈ ಡ್ಯಾನ್ಸ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸುವವರು ಮೇ ಏಳನೇ ತಾರೀಕಿನೊಳಗಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ nine zero three double five three six three four one.
ವತಿಯಿಂದ ಇವತ್ತು ಏನು ಇಪ್ಪತ್ತೇಳು ಜನ ಪಾಕಿಸ್ತಾನದವರು ನಮ್ಮ ದೇಶದ ಜನರನ್ನು, ಮುಗ್ಧ ಜನರು ಪ್ರವಾಸಕ್ಕಂತಾಗಲಿ ಬೇರೆ ಯಾವುದೇ ವಿಚಾರದಲ್ಲಿ ದೇಶ ದೇಶಗಳಿಂದ ಪ್ರವಾಸ ಬಂದಾಗ ಈ ರೀತಿ ಅನಾಹುತ ಆಗೋದು, ಇದಕ್ಕೆ ಮುಖ್ಯ ಕಾರಣ ಏನಂದರೆ, ಈ ಸಂದರ್ಭದಲ್ಲಿ ನಾನು ನಿಮಗೊಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ. ಅಸ್ಪೃಶ್ಯರು, ಮೇಲ್ವರ್ಗದವರು, ಕೆಳವರ್ಗದವರು, ಹಿಂದೂಗಳಲ್ಲಿ ಯಾವತ್ತು ಒಗ್ಗಟ್ಟಿಲ್ಲ ಅಂದರೆ, ಆವತ್ತು ಅಷ್ಟೇ ಬ್ರಿಟಿಷರು ನಮ್ಮ ದೇಶಕ್ಕೆ ವ್ಯಾಪಾರಕ್ಕೆ ಬರ್ತೀವಿ ಅಂತ ಹೇಳ್ಬಿಟ್ಟು ದೇಶವನ್ನೇ ಅಳಿಸಿ, ನಮ್ಮ ಭಾರತ ದೇಶವನ್ನೇ, ನಮ್ಮ ದೇಶಕ್ಕೆ ನಾವೇ ಹೋರಾಟ ಮಾಡ್ಕೊಂಡು ಸ್ವತಂತ್ರ ಪಡಿಸ್ಕೋಬೇಕಾದ ಸನ್ನಿವೇಶ ಬಂತು. ನಮ್ಮ ಸಂವಿಧಾನ ಶಿಲ್ಪ ಸನ್ನಿವೇಶನವರು ಕೂಡ ಅವತ್ತು ಹೇಳಿದ್ದಾರೆ, ಯಾವತ್ತೇ ಆಗಲಿ ನಮ್ಮ ಭಾರತ ದೇಶದಲ್ಲಿ ಹಿಂದೂಗಳಿರಬೇಕು, ಪಾಕಿಸ್ತಾನದಲ್ಲಿ ಅವರಿರಬೇಕು, ನಮ್ಮ ದೇಶ ನಮ್ಮವರು ಇರಲಿ, ಅವ್ರ ದೇಶ ಇರಲಿ, ಅವರು ನಮ್ಮ ಈ ಕಡೆ ವಲಸೆ ಬರಲಿ ಅಂತ ಹೇಳ್ಬಿಟ್ಟು ಆವತ್ತೇ ನಮ್ಮ ಗಾಂಧಿ ಸಾಹೇಬ್ರಿಗೆ ಮತ್ತು ನೆಹರು ಅವ್ರಿಗೆ ಹೇಳಿದರು. ಆವತ್ತು ಒಂದು ಸಭೆಯಲ್ಲಿ ಆ ಒಂದು ತೀರ್ಮಾನ ಆಗಿದ್ದೇ ಆದರೆ ಇವತ್ತು ಇಷ್ಟು ಧರ್ಮ ಧರ್ಮಗಳ ಮಧ್ಯೆ, ದೇಶ ದೇಶದ ಮಧ್ಯೆ ಇಷ್ಟು ದುರ್ಘಟನೆಗಳಾಗ್ತಾ ಇರಲಿಲ್ಲ. ಅದಕ್ಕೆ ನಾ ಈ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಭಾರತ ದೇಶ ಹಿಂದೂಗಳಲ್ಲಿ ಮನವಿ ಮಾಡೋದಿಷ್ಟೇ, ನಾವು ಒಗ್ಗಟ್ಟಾಗಬೇಕು, ಇಂಥ ದುರ್ಘಟನೆಗಳಾಗಬಾರ್ದು. ಮುಂದೆ ಆಗದಿರೋನು ಒಗ್ಗಟ್ಟಾಗಿದ್ದರೆ ನಾವೆಲ್ಲದಕ್ಕೂ ಹೋರಾಟ ಮಾಡ್ಕೊಂಡು ಜೈನ ಗಳಿಸ್ಕೊಳ್ತೀವಿ. ಏನು ಇವಾಗ ಪಾಕಿಸ್ತಾನ ಮತ್ತು ನಮ್ಮ ಇಂಡಿಯಾಗೆ ಏನು ಯುದ್ಧ ಇದಾಗಿದೆ, ಯುದ್ಧ ನಾವು ಮಾಡೋಕ್ಕಾಗಲ್ಲ ಮೇಡಮ್ ಅವ್ರು ಹೇಳ್ದಂಗೆ ಶಕ್ತಿ ಮೀರಿ ಆಯಾ ಒಂದು ನಮ್ಮ ಕರ್ನಾಟಕ ಆಗಲಿ, ಬಾರ್ಡರ್ ಬಾರ್ಡರ್ ಹಿಂದೂಗಳಲ್ಲಿ ಎಲ್ಲ ಒಗ್ಗಟ್ಟಿಂದ ಶಕ್ತಿ ಮೀರಿ ನಾವು ಒಂದು ಪ್ರತಿಭಟನೆಗೆ ಭಾಗವಹಿಸಿದ್ದೇ ಆದರೆ ಈ ಒಂದು ಮೆಸೇಜನ್ನು ಹೋಗಿ ನಮ್ಮ ದೇಶಕ್ಕೆ ಒಂದು ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಎಲ್ಲರೂ ಬಂದು ಭಾಗವಹಿಸಬೇಕಂತ ಹೇಳ್ಬಿಟ್ಟು ನನ್ನ ಮಾತು.
ನಾವು ಬೈಕ್ ಪ್ರಸಕ್ತಿ ಇದೆ. ಹಾಗಾಗಿ ತಾವು ತಾವೆಲ್ಲ ಇಪ್ಪತ್ತೆರಡನೇ ತಾರೀಕು ದಯವಿಟ್ಟು, ಸಾರಿ ಸಾರಿ ಐದನೇ ತಾರೀಕು ದಯವಿಟ್ಟು ಸೋಮವಾರ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ಎಲ್ಲ ಜಾತಿ ಧರ್ಮಗಳು ಪಕ್ಕಕ್ಕಿಟ್ಟು ಇದರಲ್ಲಿ ಭಾಗವಹಿಸಿ, ನಾವು ದೇಶಕ್ಕಾಗಿದ್ದೀವಿ, ದೇಶದ ನಾವು ಇದ್ದೀವಿ ಅಂತ ತೋರಿಸ್ಬೇಕಾಗಿದ್ದರಿಂದ ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ನನ್ನ ಮಾತು.
ಇದ್ದೀವಿ ನಿಮ್ಮ ಜೊತೆ, ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಸೈನ್ಯ ಗಡಿ ಕಾಯುತ್ತೆ, ನಾವು ದೇಶದ ಒಳಗಡೆ ನಾವು ಜನಗಳು ಹಿಂದೂಗಳಿದ್ದೀವಿ, ಭಾರತೀಯರಿದ್ದೀವಿ. ನಾವು ಖಂಡಿತವಾಗಿ ಎಲ್ಲರೂ ಸಹ ಈ ದೇಶ ವಿದ್ರೋಹದ ಶಕ್ತಿಗಳ ಎಲ್ರಿಗೂ ಗೊತ್ತಿದೆ. ಏನು ಇಪ್ಪತ್ತೆರಡನೇ ತಾರೀಕು ನಡೆದಿರುವಂತಹ ಈ ಅಮಾನವೀಯ ಮತ್ತು ಏನು ಪೈಶಾಚಿಕ ಕೃತ್ಯ ಏನು ನಮ್ಮ ಭಾರತದ ಶಿಖರವಾಗಿರುವಂತಹ ಅಥವಾ ಭಾರತ ಮಾತೆಯ ಹುಟ್ಟುವಾಗಿರುವಂತಹ ಕಾಶ್ಮೀರದಲ್ಲಿ ಬಹಳ ವಿದ್ರಾಕವಾದಂಥ ಹೃದಯ ವಿದ್ರಾಕವಾದ ಹೃದಯಕವಾಗಿರುವಂತಹ ಒಂದು ಘಟನೆ ನಡೆದಿದೆ. ಸೊ ಆ ಘಟನೆಗೆ ಸಂಪೂರ್ಣ ಹೊಣೆ ಯಾರು ಅಂತ ಹೇಳಿ ಜಗಜ್ಜಾಹೀರಾಗಿದೆ, ಅದನ್ನು ನಾವೇನು ಹೇಳಬೇಕಾಗಿಲ್ಲ. ಸೊ ರ್ಯಾಡಿಕಲ್ ಇಸ್ಲಾಂ ಅದನ್ನು ಹುಟ್ಟು ಹಾಕ್ತಾ ಇರುವಂಥವ್ರು ಪಾಕಿಸ್ತಾನಿಗಳು. ಪಾಕಿಸ್ತಾನಿಗಳು ನಮ್ಮ ದೇಶದೊಳಗಡೆ ನೆಮ್ಮದಿಯನ್ನು ಕೆಡವಬೇಕು, ದೇಶದ ಶಾಂತಿಯನ್ನು ಕೆಡವಬೇಕು. ಯಾವ ರೀತಿ ಕೆಡವಬೇಕು? ಇದಕ್ಕೆ ಮೊದಲು ಬಹಳಷ್ಟು ಸರಿ ನಡೆದಿದೆ, ಯಾರು ಅಷ್ಟೊಂದು ಪ್ರತಿರೋಧ ಪ್ರತಿರೋಧ ಮಾಡಿಲ್ಲ. ಅದನ್ನ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಮಾತುಕತೆ ಮಾತುಕತೆ ಅಂದ್ಕೊಂಡು ಬಲಿ ಕೊಡ್ತಾನೇ ಹೋಗ್ತಾ ಇದ್ದಾರೆ. ಇದು ಬಹಳಷ್ಟು ದಿನಗಳಿಂದ ನಡೀತಾನೆ ಹೋಗ್ತಾ ಇದೆ. ಇದಕ್ಕೊಂದು ಅಂತ್ಯ ಹಾಡಬೇಕು. ಈ ಅಂತ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಹಾಗೂ ಅಲ್ಲಿನ ರಾಜ್ಯ ಸರ್ಕಾರಗಳು ಬಹಳ ಕಟ್ಟುನಿಟ್ಟಾದ ಕ್ರಮಗಳನ್ನು ಕೈಗೊಳ್ತಾ ಇದ್ದಾವೆ, ತಾವು ಕೈಗೊಳ್ತಾವೆ ಅಂತ ನಂಬಿಕೆನೂ ನಮಗಿದೆ. ಬಹುಶಃ ನಮ್ಮ ನಂಬಿಕೆಗಳನ್ನು ಹುಸಿ ಮಾಡೋದಿಲ್ಲ ಅಂತ ಒಂದು ವಿಚಾರ ಇದೆ. ಸೊ ಹಾಗಾಗಿ ಏನು ಅಮಾಯಕರನ್ನ, ತನ್ನ ಗಂಡನನ್ನ ತನ್ನ ಕಣ್ಣ ಮುಂದೆನೆ, ತನ್ನ ಮಗುವಿನ ಮುಂದೆನೆ ತನ್ನ ಗಂಡನನ್ನ ಅಮಾನವೀಯವಾಗಿ ಪಾಯಿಂಟ್ ಬ್ಲಾಕಲ್ಲಿ, ಅಂದ್ರೆ ಹಣೆಯ ಹತ್ತಿರಕ್ಕೆ ವೆರಿ ಶಾರ್ಟ್ ಡಿಸ್ಟೆನ್ಸ್ ಇಂದ ಎ ಕೆ ಫಾರ್ಟಿ ಸೆವೆನ್ಗಳಲ್ಲಿ ಅಥವಾ ಏನು ಅವರು ತಗೊಂಡ್ಬಂದಿರುವಂಥ ಒಂದು ಆಯುಧದ ಮುಖಾಂತರ ಅವರು ಕೊಂದಿರುವಂಥ ವಿಚಾರ ತಿಳ್ಕೊಂಡ್ರೆ ಸಾಕು, ಆ ಘಟನೆ ನೋಡಿದವ್ರಿಗೆ ಗೊತ್ತಿರುತ್ತೆ ವಿನಃ ಅದ್ರ ನೋವು. ನಾವಿಲ್ಲಿ ಕೇಳಿಸ್ಕೊಂಡವ್ರಿಗಿಂತ ಅಲ್ಲಿ ನೋಡಿದವ್ರಿಗೆ ಅದು ಆ ಶಾಕಿಂದ ಹೊರಗೆ ಬರೋದೇ ಬಹಳಷ್ಟು ವರ್ಷಗಳೇ ಆಗಬೇಕಾಗುತ್ತೆ ಆ ಸಣ್ಣ ಸಣ್ಣ ಮಕ್ಕಳಿಗೆ, ತನ್ನ ಹೆಂಡತಿ, ತನ್ನ ಕುಟುಂಬದವರಿಗೆ. ಸೊ ಇಂಥ ಒಂದು ದುರ್ಘಟನೆ ನಡೆದಿರುವಂಥ ವಿಚಾರವಾಗಿ ನಾವು ನಮ್ಮ ಚಿಂತಾಮಣಿಯಿಂದ ಬಹಳಷ್ಟು ಆ ಸಂಘಟನೆಗಳು ಮತ್ತು ಸಾರ್ವಜನಿಕರು ಕೈ ಜೋಡಿಸಿ ಒಂದು ಉತ್ತಮವಾದಂಥ ಹಾಗೂ ಮಾದರಿಯಾಗಿರುವಂಥ ರೀತಿಯಲ್ಲಿ ಒಂದು ಪ್ರತಿಭಟನೆಯನ್ನ, ಆ ಒಂದು ಕೃತ್ಯವನ್ನು ಪ್ರತಿಭಟಿಸುವ ನಿಟ್ಟಿನಲ್ಲಿ ಒಂದು ರ್ಯಾಲಿಯನ್ನು ಹಮ್ಮಿಕೋಬೇಕು ಅಂತ ಹೇಳಿ ಎಲ್ಲರೂ ಒಮ್ಮತದಿಂದ ಮಾತಾಡಿ ಒಪ್ಪಿಕೊಂಡು ಈ ಕಾರ್ಯಕ್ರಮವನ್ನ ಐದನೇ ತಾರೀಕು ಏನು ನಾವು ಮಾಡಿರುವಂಥ ಆ ಈ ಕೃತ್ಯವನ್ನು ಖಂಡಿಸುವಂಥ ನಿಟ್ಟಿನಲ್ಲಿ ಐದನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ ಒಂಬತ್ತು ಮೂವತ್ತು ಒಂಬತ್ತು ಮೂವತ್ತಕ್ಕೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಚಂದ್ರಶೇಖರ್ ಆಜಾದ್ ಚೌಕ, ನಮ್ಮ ಚಿಂತಾಮಣಿ ಚೌಕ ಇದೆಯಲ್ಲ, ಅಲ್ಲಿ ಹರಿಹರೇಶ್ವರ ಸ್ವಾಮಿ ದೇವಸ್ಥಾನದಿಂದ ಪ್ರಾರಂಭಗೊಂಡು ಚಿಂತಾಮಣಿ.
ನಾವು ಯಾರೋ ಔಟರ್ಸ್ ಯಾರೋ ಕರೆಯೋದು ಕರೀತಾ ಇಲ್ಲ. ಏನಿದೀವೋ ನಾವು ಸಂಘ ಪರ, ಹಿಂದೂ ಪರ ಸಂಘಟನೆಗಳಿರ್ಬೋದು, ರೈತ ಪರ ಸಂಘಟನೆಗಳಿರ್ಬೋದು, ದಲಿತ ಪರ ಸಂಘಟನೆ, ಪ್ರಗತಿಪರರು ಎಲ್ಲರೂ ಸೇರಿ ಈ ಒಂದು ಕಣ್ಣ ದಾಳಿಯನ್ನು ಖಂಡಿಸುತ್ತಾ ನಾವು ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಹರಿಹರೇಶ್ವರ ದೇವಸ್ಥಾನ ಆಜಾದ್ ಚೌಕಲ್ಲಿ ಸೇರ್ತಾ ಇದ್ದೀವಿ ಎಲ್ಲ. ಇದರಲ್ಲಿ ಪಕ್ಷಪಾತ ಇಲ್ಲ, ಯಾವ ಎಲ್ಲ ಪಕ್ಷದವರು ಇದರಲ್ಲಿ ಭಾಗವಹಿಸ್ತಾರೆ ಹೇಳಿದ್ದಾರೆ. ಆ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಆ, ಎಲ್ಲ ಎಲ್ಲರೂ ಸೇರಿ ಇದನ್ನ ಖಂಡನೆ ಮಾಡ್ತಾ ಇದ್ದೀವಿ.
ಭಾರತೀಯ
ರ್ಯಾಲಿ ಮುಖಾಂತರ ಆ, ಸರ್ಕಾರಕ್ಕೂ ತೋರಿಸ್ತಾ ಇದ್ದೀವಿ. ಯಾರ್ಯಾರು ನಮ್ಮ ಆ, ಧರ್ಮದ ಬಗ್ಗೆ, ನಮ್ಮ ರಾಷ್ಟ್ರೀಯತೆ ಬಗ್ಗೆ ಕ್ವಶನ್ ಮಾಡ್ತಾರೋ ಆವತ್ತು ಅವ್ರಿಗೆ ಪಾಠ ಹೇಳುವಂಥದ್ದು ಮಾಡ್ತೀವಿ. ಅದಕ್ಕೆ ಇದರಲ್ಲಿ ಯಾರು ಔಟರ್ಸ್ ಯಾರು ಬರಲ್ಲ, ಇದೊಂದು ಮುಖ್ಯವಾಗಿ ಹೇಳ್ತೀನಿ. ಏನಿದ್ರು ನಮ್ಮ ತಾಲೂಕಿನ ಮಟ್ಟದ, ನಮ್ಮ ಚಿಂತಾಮಣಿ ನಗರ ಹಾಗೂ ಗ್ರಾಮಾಂತರ ಮಟ್ಟದಲ್ಲಿ ಇದನ್ನು ನಾವು ಮಾಡ್ತಾ ಇದ್ದೀವಿ. ಈ ಇದಕ್ಕೆ ಎಲ್ಲರೂ ತಾವು ಸಹಕರಿಸಬೇಕು. ಆದ ಇದು ನಮ್ಮ ಚಾನೆಲ್ ಮುಖಾಂತರ ಹಾಗೂ ಮೀಡಿಯಾ ಮುಖಾಂತರ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನಾವು ಈ ದಿನ ಬಗ್ಗೆ ಜಾಸ್ತಿ ಆಗಿ ನಾವು ಸರ್ಕಾರಕ್ಕೆ ತಲುಪಿಸ್ತೀವೋ, ನಾವು ಮತ್ತೆ ಕೇಂದ್ರ ಸರ್ಕಾರಕ್ಕೆ ನಮ್ಮದು ಆಗ್ರಹನೂ ಇರುತ್ತೆ. ಯಾಕಂದ್ರೆ ನಮ್ಮ ಮೇಲೆ ತೀರಾ ಯಾವಾಗಲೂ ದಾಳಿ ಆಗ್ತಿದ್ರೆ ನಾವು ನೋಡ್ಕೊಂಡಿದ್ರೆ ನಾಳೆ ನಾವು ನೋಡ್ಕೊಂಡಿರಕ್ಕೆ ಕೂಡ ನಾವು ಇರಲ್ಲ. ಆದ್ರಿಂದ ನಾವು ಆಗ್ರಹನೂ ಮಾಡ್ಬೇಕು ನಾವು ಕೇಂದ್ರ ಸರ್ಕಾರಕ್ಕೆ, ಇನ್ನೊಂದು ಬಾರಿ ಈ ಥರ ಆಗ್ಬಾರ್ದು. ಅವರು ಹೊಡೆದಾಕ್ತಾರ, ಅವರು ಪಾಕಿಸ್ತಾನ ನಿಯೋಜನೆ ಮಾಡ್ತಾರ, ಟೆರರಿಸ್ಟ್ಗಳನ್ನೇ ಬುಡ ಸಮೇತ ಕಿತ್ತಾಕ್ತಾರ, ಏನಾದರೂ ಮಾಡ್ಕೊಳ್ಳಿ, ಅವ್ರ ಹಿಂದೆ ನಾವು ಇರ್ತೀವಿ. ಈ ಒಂದು ನಮ್ಮ ರ್ಯಾಲಿ ಮುಖಾಂತರ, ನಮ್ಮ ಆ, ಸಾರ್ವಜನಿಕರ ಮುಖಾಂತರ ಅವ್ರಿಗೆ ನಾವು ತೋರಿಸ್ಕೊಡ್ತೀವಿ, ನಾವು ಆಗ್ರಹ ಕೊಡ್ತೀವಿ. ಕರ್ನಾಟಕ ನಾವು ಅವತ್ತು ಆನ್ಸರ್ ಕೊಡ್ತೀವಿ.
ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಒಂದು ಆ, ಕೆಟ್ಟ ದಿನ ಅಂತಲೇ ನಾವು ಭಾವಿಸ್ಕೋಬೇಕು. ಇಪ್ಪತ್ತೇಳು ಅಮಾಯಕ ಜನರನ್ನ ಬಲಿ ತಗೋ ತೆಗೆದುಕೊಂಡಂತಹ ಪಾಕಿಸ್ತಾನ ಅವರಿಗೆಲ್ಲ ನಮ್ಮ ಧಿಕ್ಕಾರ. ಈಗ ಇಪ್ಪತ್ತೇಳು ಜನ ಪಾಪದ ಜನರು ಯಾರು ಈಗ ನಮ್ಮಲ್ಲಿಲ್ಲ, ನಮ್ಮ ಜೊತೆ ಇಲ್ಲ, ಅವ್ರಿಗಾಗಿ ಒಂದು ಎರಡು ನಿಮಿಷದ ಮೌನಾಚರಣೆಯನ್ನು ಮಾಡಿ ನಮ್ಮ ಪತ್ರಿಕಾಗೋಷ್ಠಿಯನ್ನು ಶುರು ಮಾಡೋಣ.